ನಮಸ್ತೆ friends, welcome to my channel. ನಾನು ನವ್ಯ. ನೋಡಿ, ಎಷ್ಟೇ ಭಯಂಕರವಾಗಿ ತಲೆನೋವು ಕಾಡ್ತಾ ಇದ್ರೂ ಸಹ ಈ ರೆಮಿಡಿನ ಮಾಡಿಕೊಂಡು ಕುಡಿಯೋದ್ರಿಂದ ಬೇಗ ಕಡಿಮೆ ಆಗುತ್ತೆ. ಮತ್ತು ತುಂಬ ದಿನಗಳಿಂದ ನಮಗೆ ಎದೆಯಲ್ಲಿ ಕಫ ಕಟ್ಕೊಂಡಿದೆ ಅನ್ನೋರು ಸಹ ಈ ರೆಮಿಡಿನ ಯೂಸ್ ಮಾಡ್ಕೊಳ್ಬೋದು. ಮತ್ತು ತುಂಬ ಕೆಮ್ಮಿದೆ ಅನ್ನೋರು ಸಹ ಈ ರೆಮಿಡಿನ ಯೂಸ್ ಮಾಡಿಕೊಂಡು ಕುಡಿಬೋದು. ನೋಡಿ, ಫಸ್ಟು ಒಂದು ನಾಲ್ಕು ವೀಳ್ಯದೆಲೆನ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈ ವೀಳ್ಯದೆಲೆಯಲ್ಲಿ ಫಸ್ಟ್ ನಾವು ತೊಟ್ಟನ್ನು ತೆಗಿಬೇಕಾಗತ್ತೆ. ತೊಟ್ಟನ್ನು ತೆಗೆದು ಬಿಸಾಕೋದಕ್ಕೆ ಹೋಗಬೇಡಿ. ಒಂದು ಐದು ವರ್ಷ ಮೇಲ್ಪಟ್ಟ ಮಕ್ಕಳಿಗೆ ಕೊಡೋದ್ರಿಂದ ಈ ತೊಟ್ಟನ ಅವರು ಜಗದು ರಸನ ನುಂಗೋದ್ರಿಂದ ಅವರಿಗೆ ಚೆನ್ನಾಗಿ ಜೀರ್ಣ ಆಗುತ್ತೆ. ತಿಂದಿರೋ ಊಟ ಚೆನ್ನಾಗಿ ಜೀರ್ಣವಾಗುತ್ತೆ. ಮತ್ತು ಕಫ ಸಮಸ್ಯೆ ಇದ್ದರೂ ಸಹ ಅವ್ರಿಗೂ ಕಡಿಮೆ ಆಗುತ್ತೆ. ಈಗ ವೀಳ್ಯದೆಲೆ ಎಲ್ಲ ಕಟ್ ಮಾಡಿಬಿಟ್ಟು ನಾನು ಒಂದು ಚಿಕ್ಕ ಮಿಕ್ಸಿ ಜಾರ್ಗೆ ಸೇರಿಸ್ತಾ ಇದ್ದೀನಿ. ಎಷ್ಟೇ ಮಾತ್ರೆ ಮದ್ದು ತಗೊಂಡ್ರೂ ಸಹ ನಮಗೆ ತಲೆನೋವು ಹಾಗೆಯೇ ಕಫ ಕಡಿಮೆ ಆಗ್ತಾ ಇಲ್ಲ ಅನ್ನೋರು ಒಂದ್ಸರಿ ಈ ರೆಮಿಡಿನ ಯೂಸ್ ಮಾಡಿ, ಬೇಗ ಕಡಿಮೆ ಆಗುತ್ತೆ. ನೋಡಿ, ಎಲೆನೆಲ್ಲ ಕಟ್ ಮಾಡಿ ಹಾಕ್ಕೊಂಡಾದ್ಮೇಲೆ ಒಂದು ಇಂಚು ಹಸಿ ಶುಂಠಿನ ಕಟ್ ಮಾಡಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಇದಕ್ಕೆ ಒಂದೆರಡರಿಂದ ಮೂರು ಸ್ಪೂನ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಈಗ ಎಷ್ಟು ಸಾಧ್ಯವಾಗುತ್ತಲ್ಲ ಅಷ್ಟು ಸಾಧ್ಯವಾಗುವಷ್ಟು ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಕು. ಇದ್ರ ರಸ ಬೇಕಾಗುತ್ತೆ, ಆದ್ದರಿಂದ ನಾನು ನೀರನ್ನು ಜಾಸ್ತಿ ಸೇರಿಸ್ತಾ ಇಲ್ಲ. ಒಂದೆರಡರಿಂದ ಮೂರು ಸ್ಪೂನ್ ಆಗೋಷ್ಟಷ್ಟೇ ಸೇರಿಸಿ ಈ ರೀತಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ನಾವು ಶೋಧಿಸ್ಕೊಳ್ಳೋಣ. ಇದರಲ್ಲಿರುವಂಥ ರಸನೆಲ್ಲ ತೆಗೆದುಕೊಳ್ಬೇಕು. ಅದಕ್ಕೋಸ್ಕರ ಒಂದು ಬಟ್ಲ ಮೇಲೆ ಒಂದು ಸ್ಟೈನರ್ ಇಟ್ಟು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದ್ರ ರಸನೆಲ್ಲ ನಾವು ಒಂದು ಸ್ಪೂನಿಂದ ಚೆನ್ನಾಗಿ ಒತ್ತಿ ತೆಗಿಬೇಕು. ನೋಡಿ, ತುಂಬ ನೀರು ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಇದ್ರ ರಸ ಗಟ್ಟಿಯಾಗಿರೋದಿಲ್ಲ, ತೆಳುವಾಗ್ಬಿಡುತ್ತೆ. ಅದರಿಂದ ಗಟ್ಟಿಯಾಗಿ ಈ ರೀತಿಯಾಗಿ ರಸ ಇರಬೇಕು. ಅದಕ್ಕೋಸ್ಕರ ಒಂದು ಸ್ವಲ್ಪ ನೀರನ್ನು ಸೇರಿಸಿ ನಾವು ರಸನ ಹಿಂಡ್ಕೊಳ್ಬೇಕಾಗತ್ತೆ. ಹಾಗೆ ಈಗ ಇದಕ್ಕೆ ಒಂದು ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸಿ ಕಲ್ಲುಪ್ಪೆಲ್ಲ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಈಗ ಇದಕ್ಕೆ ಮತ್ತೊಂದು ಇಂಗ್ರೀಡಿಯೆಂಟ್ಸ್ ಸೇರಿಸಬೇಕು. ಅದೇನೆಂದರೆ ಕಾಳು ಮೆಣಸಿನ ಪೌಡ್ರು. ಕಾಳು ಮೆಣಸಿನ ಪೌಡ್ರು ಒಂದು ಚಿಟಿಕೆಯಷ್ಟು ಅಷ್ಟೇ ಹಾಕ್ಕೊಳ್ಬೇಕು. ಕಾಳು ಮೆಣಸಿನ ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದು ವೀಳ್ಯದೆಲೆಯಲ್ಲಿ ಸ್ವಲ್ಪ ಘಾಟ್ ಜಾಸ್ತಿ ಇರುತ್ತೆ, ಅದರಿಂದ ಕಾಳು ಮೆಣಸಿನ ಪೌಡ್ರು ಒಂದು ಚಿಟಿಕೆ ಅಷ್ಟೇ ಹಾಕ್ಕೊಳ್ಬೇಕು. ಈಗ ಒಂದು ಗ್ಲಾಸ್ಗೆ ನಾವು ಮಾಡಿಟ್ಕೊಂಡಿರುವಂಥ ರಸ ಒಂದು ಸ್ಪೂನ್ ಹಾಕ್ಕೊಂಡು ಈ ಗ್ಲಾಸ್ ತುಂಬ ನೀರನ್ನು ಸೇರಿಸಬೇಕು. ಅಂದರೆ ಒಂದು ಗ್ಲಾಸ್ ನೀರಿಗೆ ಒಂದು ಸ್ಪೂನ್ ರಸ ಹಾಕ್ಕೊಳ್ಬೇಕು. ಇದನ್ನು ನಾವು ಮಕ್ಕಳಿಗೆ ಕೊಡೋದ್ರಿಂದ ಬೇಗ ಕೆಮ್ಮು, ತಲೆನೋವೆಲ್ಲ ಕಡಿಮೆ ಆಗುತ್ತೆ. ಶೀತ ಸಂಬಂಧಿತ ಕಾಯಿಲೆಗಳು ಸಹ ಕಡಿಮೆ ಆಗುತ್ತೆ. ದೊಡ್ಡೋರ್ಗಾದರೆ ನಾವು ಮಾಡಿಟ್ಕೊಂಡಿರುವಂತಹ ರಸನ ಎರಡು ಸ್ಪೂನ್ ಹಾಕ್ಕೊಳ್ಬೇಕು. ಎರಡು ಸ್ಪೂನ್ ರಸಕ್ಕೆ ಅರ್ಧ ಗ್ಲಾಸ್ ನೀರಷ್ಟೇ ಸೇರಿಸಬೇಕು. ಕಾಫಿ ಕುಡಿಯೋ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ಅಷ್ಟೇ ನೀರನ್ನು ಸೇರಿಸ್ತಾ ಇದ್ದೀನಿ.
ದೊಡ್ಡೋರ್ಗಾದರೆ ಇದನ್ನು ದಿನದಲ್ಲಿ ಎರಡು ಟೈಮ್ ಕುಡಿಯೋದ್ರಿಂದ ಬೇಗ ಕಡಿಮೆ ಆಗುತ್ತೆ ತಲೆನೋವು, ಕೆಮ್ಮು ಹಾಗೆ ಕಫ ಎಲ್ಲ. ನೋಡಿದ್ರಲ್ಲ, ಎಷ್ಟೊಂದು ಸುಲಭವಾಗಿ ನಾವು ಹೊರಗಡೆಯಿಂದ ಔಷಧಿನ ತೊಗೊಂಬರ್ದೇನೆ ಮನೆಯಲ್ಲಿ ವೀಳ್ಯದೆಲೆ ಮತ್ತು ಮನೆಯಲ್ಲಿರುವಂಥ ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಯಾವ ರೀತಿಯಾಗಿ ತಲೆನೋವು ಹಾಗೆಯೇ ಕೆಮ್ಮು ಕಫನ ಕಡಿಮೆ ಮಾಡೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.